ಓಂ ಶುಕ್ಲಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುವೇ ದೇವ ಸರ್ವಕಾರ್ಯೇಷು ಸರ್ವದಾ. ಕೃಷ್ಣಾಯ ವಾಸುದೇವಾಯ ಅರಹೇ ಪರಮಾತ್ಮನೇ ಪ್ರಣತಕ್ಲೇಶಾಯ ನಾಶಾಯ ಗೋವಿಂದಾಯ ನಮೋ ನಮಃ. ಭಗವಂತನಿಗೆ ನನ್ನ ಮನಸಾರ ಸಾಷ್ಟಾಂಗ ಪ್ರಣಾಮವನ್ನು ಮಾಡುತ್ತಾ ಇವತ್ತಿನ ನನ್ನ ವಿಡಿಯೋವನ್ನು ಶುರು ಮಾಡ್ತಾಯಿದ್ದೀನಿ. ಅದರ ವಿಷಯ, ವೇದ ಕಾಲದಲ್ಲಿ ಸ್ತ್ರೀಯರಿಗೆ ಎಷ್ಟು ಉನ್ನತ ಸ್ಥಾನಮಾನವಿತ್ತು ಮತ್ತು ಅವರಲ್ಲಿ ಎಷ್ಟು ಬ್ರಹ್ಮವಾದಿನಿಗಳಿದ್ದರು ಅನ್ನೋದನ್ನು ವಿಷಯವಾಗಿ ಇವತ್ತಿನ ಶುರು ಮಾಡ್ತಾಯಿದ್ದೇನೆ. ಉಪನಿಷತ್ತಿನಲ್ಲಿರುವ ಮತ್ತೊಂದು ವೈಶಿಷ್ಟ್ಯವೇ ಅಲ್ಲಿ ಸ್ತ್ರೀಯರಿಗೆ ಇರುವ ಸ್ಥಾನ. ಅನಂತರ ಬಂದ ಸ್ಮೃತಿಗಳು, ಪುರಾಣಗಳು ಸ್ತ್ರೀಯರನ್ನು ಎಷ್ಟು ಆಳಿದರೂ ನಾವು ವೇದ ಕಾಲಕ್ಕೆ ಹೋದರೆ ಅಲ್ಲಿ ಅವರಿಗೆ ಗಣ್ಯ ಸ್ಥಾನವಿತ್ತು. ಪುರುಷನಂತೆ ಆಕೆ ಬ್ರಹ್ಮವಾದಿನಿಯಾಗಿದ್ದಳು. ವೇದಗಳಲ್ಲಿ ಬರುವ ಹಲವು ಸೂಕ್ತಗಳನ್ನು ಸ್ತ್ರೀಯರೇ ರಚಿಸಿದ್ದರು. ಅವರ ಹೆಸರುಗಳು ಹೀಗಿದೆ: ಲೋಪಮುದ್ರಾ, ವಿಶ್ವಾಸವರ, ಸಿಕತ, ನಿವಾವರಿ, ಘೋಷ ಮುಂತಾದವುಗಳು ಆ ಹೆಸರುಗಳು. ಸಾತ್ವಿಕ ಪ್ರಪಂಚದಲ್ಲಿ ಪ್ರಚಂಡ ಮೇಧಾವಿ ಪುರುಷನಿಗೆ ಸರಿಸಮವಾಗಿ ನಿಂತಿದ್ದಳು. ಇಂತಹ ಒಂದೆರಡು ಪ್ರಸಂಗಗಳನ್ನು ಉಪನಿಷತ್ತಿನಲ್ಲಿ ನೋಡುತ್ತೇವೆ. ಅದು ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಬರುವಂತಹ ಯಜ್ಞವಲ್ಕನು ಅವನ ಇಬ್ಬರು ಹೆಂಡತಿಯರಾದ ಕಾತ್ಯಾಯಿನಿ ಮತ್ತು ಮೈತ್ರೇಯಿಗೆ ಹೇಳುವಂತಹ ಪ್ರಸಂಗ. ತನ್ನ ಧನವನ್ನು ಇಬ್ಬರು ಹೆಂಡತಿಯರಿಗೂ ಹಂಚಿಕೊಟ್ಟು ಮೈತ್ರಿಗೆ ಹೀಗೆ ಹೇಳುತ್ತಾನೆ ಯಜ್ಞವಲ್ಕ: ಮೈತ್ರೇಯಿ, ನಾನು ಈ ಗೃಹಸ್ಥಾಶ್ರಮವನ್ನು ಬಿಡುತ್ತೇನೆ. ನಿನಗೂ ಕಾತ್ಯಾಯಿನಿಗೂ ಇರುವ ನನ್ನ ಸಂಬಂಧವನ್ನು ಇಲ್ಲಿಗೆ ಅಂತ್ಯಗೊಳಿಸುತ್ತೇನೆ. ಮೈತ್ರೇಯಿ: ಏ ಭಗವಾನ್, ಧನ ಪರಿಪೂರ್ಣವಾದ ಈ ಪೃಥ್ವಿಯನ್ನೆಲ್ಲ ನನಗೆ ಇದ್ದರೂ ನಾನು ಅದರ ಮೂಲಕ ಅಮೃತಳಾಗುವಳೇನೋ ಅಂತ ಪ್ರಶ್ನೆಯನ್ನು ಮಾಡ್ತಾಳೆ. ನಂತರ ಯಜ್ಞವಲ್ಕ ಅದಕ್ಕೆ ಉತ್ತರವನ್ನು ಹೇಳ್ತಾನೆ. ಇಲ್ಲಿ ಉಪಕರಣಗಳುಳ್ಳ ಜೀವಿತವು ಹೇಗಿರುವುದೋ ಹಾಗೆ ನಿನ್ನ ಜೀವಿತವೂ ಆಗುವುದು. ಆದರೆ ಧನದ ಮೂಲಕ ಅಮೃತತ್ವದ ಆಸೆ ಇಲ್ಲ. ಮತ್ತೆ ಮೈತ್ರೇಯಿ ಕೇಳ್ತಾಳೆ, ಯಾವುದರಿಂದ ನಾನು ಅಮೃತಳಾಗುವುದಿಲ್ಲವೋ ಆ ಧನದಿಂದ ಏನು ಮಾಡಲಿ? ಏ ಭಗವಾನ್, ನೀವು ಯಾವುದನ್ನು ಹೊರತುಕೊಂಡಿರುವಿರೋ ಅದನ್ನು ಹೇಳಿ ಎಂದು ಮತ್ತೆ ಕೇಳ್ತಾಳೆ. ಯಜ್ಞವಲ್ಕ: ಎಲೇ ಮೈತ್ರೇಯಿ, ಹಿಂದೆಯೂ ನೀನು ನನಗೆ ಪ್ರಿಯಳಾಗಿದ್ದೆ, ಈಗೂ ಪ್ರಿಯವಾದುದನ್ನು ಮಾತನಾಡುತ್ತಿದ್ದೀಯ, ಬಾ ಕುಳಿತುಕೋ.
ನಿನಗೆ ವ್ಯಾಖ್ಯಾನ ಮಾಡುತ್ತೇನೆ. ನಾನು ವ್ಯಾಖ್ಯಾನ ಮಾಡುವಾಗ ಅದನ್ನು ಏಕಾಗ್ರವಾಗಿ ಧ್ಯಾನಿಸು ಅಂತ ಹೇಳ್ತಾನೆ. ಹೀಗೆಂದು ಬ್ರಹ್ಮನ ಮೇಲೆ ಅತ್ಯಂತ ಸೂಕ್ಷ್ಮವಾದ ಪ್ರವಚನವನ್ನು ಮಾಡಿ ಕೊನೆಗೆ ವೇದಾಂತದ ಸಾರದಂತಿರುವ ಈ ಕೆಳಗಿನ ಮಾತುಗಳನ್ನು ಹೇಳಿ ಮುಗಿಸುವನು ಯಜ್ಞವಲ್ಕನು. ಬಿಟ್ಟ ಆಸ್ತಿಗಿಂತ ಅಮರವಾದದ್ದು ಈ ಬೋಧನೆ. ಇದು ಅವಳನ್ನು ಬ್ರಾಹೀಭೂತಳನ್ನಾಗಿ ಮಾಡುತ್ತದೆ. ಎಲ್ಲಿ ದ್ವೈತ ಇರುವಂತೆ ಇರುವುದೋ ಅಲ್ಲಿ ಒಬ್ಬ ಇನ್ನೊಂದನ್ನು ನೋಡುತ್ತಾನೆ, ಇನ್ನೊಂದನ್ನು ಸವಿಯುತ್ತಾನೆ, ಇನ್ನೊಂದನ್ನು ಮಾತನಾಡುತ್ತಾನೆ, ಇನ್ನೊಂದನ್ನು ಕೇಳುತ್ತಾನೆ, ಇನ್ನೊಂದನ್ನು ಯೋಚಿಸುತ್ತಾನೆ, ಇನ್ನೊಂದನ್ನು ಸ್ಪರ್ಶಿಸುತ್ತಾನೆ, ಇನ್ನೊಂದನ್ನು ತಿಳಿದುಕೊಳ್ಳುತ್ತಾನೆ. ಆದರೆ ಎಲ್ಲಿ ಇವನಿಗೆ ಎಲ್ಲವೂ ಆತ್ಮವೇ ಆಗಿರುವುದೋ ಅಲ್ಲಿ ಯಾವುದರಿಂದ ಯಾವುದನ್ನು ನೋಡಿಯಾನೋ, ಯಾವುದನ್ನು ಮೂಸಿಯಾನೋ, ಯಾವುದನ್ನು ಸವಿತಾನೋ, ಯಾವುದನ್ನು ಮಾತನಾಡುತ್ತಾನೋ, ಯಾವುದನ್ನು ಕೇಳುತ್ತಾನೋ, ಯಾವುದನ್ನು ಯೋಚಿಸುತ್ತಾನೋ, ಯಾವುದನ್ನು ಸ್ಪರ್ಶಿಸುತ್ತಾನೋ, ಯಾವುದನ್ನೂ ಅರಿತುಕೊಂಡವನು. ಅದಕ್ಕೆ ಮತ್ತೆ ಈಗ ಉತ್ತರವನ್ನು ಹೇಳ್ತಾನೆ. ಯಾವುದರಿಂದ ಇದೆಲ್ಲವನ್ನೂ ಅರಿತುಕೊಳ್ಳುತ್ತಾನೋ ಅವನನ್ನು ಯಾವುದರಿಂದ ಅರಿತುಕೊಂಡವನು? ಹೀಗೆಲ್ಲ ಎಂದು ಹೇಳಲ್ಪಟ್ಟಿರುವವನೇ ಈ ಆತ್ಮ. ಆತ್ಮನ ಬಗ್ಗೆ ಎಷ್ಟೆಲ್ಲ ವಿವರಣೆಯನ್ನು ಕೊಡ್ತಾ ಇದ್ದಾನೆ ಯಜ್ಞವಲ್ಕ. ಮೈತ್ರೇಯಿಗೆ ತಿಳಿಸ್ಕೊಡ್ತಾ ಇದ್ದಾನೆ ಆತ್ಮದ ವಿಚಾರ ಏನು, ಆತ್ಮ ಅಂದರೆ ಏನು, ಅದರ ಬಗ್ಗೆ ಹೇಗೆ ಇದೆ ಎಲ್ಲವನ್ನ ಈಗ ನಮಗೆ ತಿಳಿಸ್ಕೊಟ್ಟಿದ್ದಾನೆ. ಅವನು ಆಗ್ರಹ್ಯನು, ಏಕೆಂದರೆ ಅವನನ್ನು ಹಿಡಿಯಲಾಗುವುದಿಲ್ಲ. ಅವನು ಅಕ್ಷಯನು, ಏಕೆಂದರೆ ಅವನನ್ನು ಅವನು ನಶಿಸಿ ಹೋಗುವವನಲ್ಲ. ಅವನು ಅಸಂಗನು, ಏಕೆಂದರೆ ಅವನು ಆಸಕ್ತನಾಗುವುದಿಲ್ಲ. ಅವನು ಬಂಧನರಹಿತನು, ಆದ್ದರಿಂದ ವ್ಯಥೆ ಪಡುವುದಿಲ್ಲ ಮತ್ತು ಈಶಿತನಾಗುವುದಿಲ್ಲ. ಮೈತ್ರೇಯಿ ಆತ್ಮವಿದ್ಯೆಗೆ ಸಂಬಂಧಪಟ್ಟ ಬೋಧನೆ ಇದು ಎಂದು ಅಂತ ಯಜ್ಞವಲ್ಕ ಮೈತ್ರೇಯಿಗೆ ತಿಳಿಸ್ಕೊಡ್ತಾ ಇದ್ದಾನೆ. ಮತ್ತೆ ಇನ್ನೊಂದು ಪ್ರಸಂಗ ಬರುತ್ತೆ. ಅದು ಯಜ್ಞವಲ್ಕನೇ ಜನಕರಾಜನ ಆಸ್ಥಾನದಲ್ಲಿರುವಾಗ ಒಂದು ಪ್ರಸಂಗ ಅದು. ಯಜ್ಞವಲ್ಕನಂತಹ ಮೇರು ಸದೃಶ ವ್ಯಕ್ತಿಗಳನ್ನು ಕೆಣಕಬಲ್ಲ ಬ್ರಹ್ಮವಾದಿನಿಯರಿದ್ದರು ಆ ಕಾಲದಲ್ಲಿ. ಜನಕ ಒಮ್ಮೆ ಬಹು ದಕ್ಷಿಣವೆಂಬ ಯಜ್ಞವನ್ನು ಮಾಡಿಸಿದನು. ಅಲ್ಲಿ ಕುರು ಪಂಚಾಲ ದೇಶದ ಬ್ರಾಹ್ಮಣರೂ ಬಂದಿದ್ದರು. ಈ ಬ್ರಾಹ್ಮಣರಲ್ಲಿ ಹೆಚ್ಚು ಜ್ಞಾನಿ ಯಾರು ಎಂದು ತಿಳಿಯಲು ಜನಕನಿಗೆ ಇಚ್ಛೆಯಾಯಿತು. ಅವನು 1,000 ಗೋವುಗಳ ದೊಡ್ಡಿಯನ್ನು ಕಟ್ಟಿದನು. ಪ್ರತಿಯೊಂದು ಗೋವಿನ ಕೊಂಬುಗಳಿಗೆ 10 ಚಿನ್ನದ ನಾಣ್ಯಗಳನ್ನು ಕಟ್ಟಿಸಿದನು. ಪಂಡಿತರ ಕುರಿತು ಜನಕ ಹೇಳಿದನು, ಪೂಜ್ಯರಾದ ಬ್ರಾಹ್ಮಣರೇ, ನಿಮ್ಮಲ್ಲಿ ಬ್ರಾಹ್ಮಿಷ್ಠರು ಆದವನು ಗೋವುಗಳನ್ನು ಒಡೆದುಕೊಂಡು ಹೋಗಲಿ. ಯಾವ ಬ್ರಾಹ್ಮಣರಿಗೆ ಧೈರ್ಯ ಬರಲಿಲ್ಲ. ಆಗ ಯಜ್ಞವಲ್ಕನು ತನ್ನ ಶಿಷ್ಯರಿಗೆ ಈ ಗೋವುಗಳನ್ನು ಒಡೆದುಕೊಂಡು ಹೋಗುವಂತೆ ಹೇಳುವನು.
ಬ್ರಾಹ್ಮಣರು ತಮ್ಮಲ್ಲಿ ಈತನ ಬಗ್ಗೆ ಹೆಚ್ಚಾಗಿ ಇವನ ಮೇಲೆ ಕೋಪಗೊಂಡವರು. ಅವರೆಲ್ಲರೂ ಒಬ್ಬರಾದ ಮೇಲೊಬ್ಬರು ಯಾಜ್ಞವಲ್ಕ್ಯನಿಗೆ ಪ್ರಶ್ನೆಗಳನ್ನು ಕೇಳತೊಡಗಿದರು. ಅವರೆಲ್ಲರೂ ಸೋತರು. ಆಸ್ಥಾನ ನಿಶ್ಶಬ್ದವಾಗಿತ್ತು. ಕೊನೆಗೆ ಗಾರ್ಗಿ ಎಂಬ ಬ್ರಹ್ಮವಾದಿನಿ ಮೇಲೆದ್ದಳು. ಪುರುಷರೆಲ್ಲರೂ ಸೋತು ಸುಮ್ಮನಿರುವಾಗ ಇವಳೇಳುವವಳು ಯಾಜ್ಞವಲ್ಕ್ಯನಿಗೆ ಈ ಮುದಲಿಸಿದಳು. ಅಂದರೆ ನಮ್ಮ ಈಗಿನ ರಾಜಕೀಯ ರಾಜಕಾರಣದಲ್ಲಿ ನಡೆಯುವಂಥ ವ್ಯಕ್ತಿಗಳ ಬಗ್ಗೆ ಹೇಗೆ ಎಲ್ಲ ಚಾನಲ್ಗಳು ಏನು ನ್ಯೂಸ್ ಚಾನಲ್ಗಳು ಅವರನ್ನು ಇದು ಮಾಡುತ್ತೋ ಆ ರೀತಿ ಅವಳು ಒಂದು ಮುದಲಿಸುವಂಥ ರೀತಿಯಲ್ಲಿ, ಹೋಲಿಕೆ ಮಾಡುವ ರೀತಿಯಲ್ಲಿ ಪ್ರಶ್ನೆಯನ್ನು ಮಾಡ್ತಾಳೆ. ಈಗ ಯಾಜ್ಞವಲ್ಕ್ಯನಿಗೆ ನಿನಗೆ ಎರಡು ಪ್ರಶ್ನೆಗಳನ್ನು ಹಾಕುತ್ತೇನೆ. ಹೇಗೆ ಒಬ್ಬ ಕಾಶಿ ದೇಶದವನು ಅಥವಾ ವೀರವಂಶಿಯಾದ ವಿದೇಹರಾಜನು ಬಿಲ್ಲಿಗೆ ಎದೆ ಏರಿಸಿ ಶತ್ರುಗಳ ವ್ಯಥೆಯನ್ನುಂಟು ಮಾಡುವುದಕ್ಕೆ ಹರಿತವಾದ ಬಾಣಗಳನ್ನು ಬಿಡುತ್ತಾನೆಯೋ ಹಾಗೆ ನಾನು ನಿನಗೆ ಎರಡು ಪ್ರಶ್ನೆಯನ್ನು ಕೇಳುತ್ತೇನೆ, ಅದಕ್ಕೆ ಉತ್ತರವನ್ನು ಕೊಡು. ಆಗ ಸಾತ್ವಿಕ ಪ್ರಪಂಚದಲ್ಲಿ ಅತಿ ಸೂಕ್ಷ್ಮವಾದ ಜಟಿಲ ಸಮಸ್ಯೆಗಳು ಏಳುವವು. ಕೊನೆಗೆ ಯಾಜ್ಞವಲ್ಕ್ಯನು ಹೀಗೆ ಪ್ರಶ್ನಿಸುವವಳು ಗಾರ್ಗಿ, ಅವ್ಯಕ್ತವಾದ ಆಕಾಶ ಯಾವುದರಿಂದ ವ್ಯಾಪ್ತವಾಗಿದೆ ಎಂದು ಪ್ರಶ್ನೆ ಮಾಡ್ತಾಳೆ. ಯಾಜ್ಞವಲ್ಕ್ಯನು ಆಗ ಆಧ್ಯಾತ್ಮಿಕ ಉತ್ತುಂಗ ಶಿಖರದ ಮೇಲೆ ನಿಂತು, ಅಂದರೆ ಎಷ್ಟು ಅವನು ಆಧ್ಯಾತ್ಮಿಕ ನೆಲೆಯಲ್ಲಿ ನಿಂತು ಮಾತನಾಡ್ತಾ ಇದ್ದಾನೆ. ಹೀಗೆ ಅವನನ್ನು ಏರುವಂತೆ ಮಾಡಿದ್ದು ಗಾರ್ಗಿಯ ಪ್ರಶ್ನೆ. ಅದಕ್ಕೆ ಅವನು ಒಂದು ವೃತ್ತಾಂತವನ್ನು ಕೊಡ್ತಾನೆ. ಹಸುವಿನ ಕೆಚ್ಚಲಿನಲ್ಲಿ ಬೇಕಾದಷ್ಟು ಹಾಲಿರಬಹುದು, ಆದರೆ ಅದು ಹೊರಬರಬೇಕಾದರೆ ಕರು ಅದನ್ನು ಮುಟ್ಟಬೇಕು. ಆಗಲೇ ಧಾರಾಕಾರವಾಗಿ ಹಾಲನ್ನು ಕೊಡುತ್ತದೆ. ಯಾಜ್ಞವಲ್ಕ್ಯನ ಬೋಧನೆಯೇ ಪರಮಾಮೃತವನ್ನು ನಮಗೆ ಊಟ ಮಾಡಿಸಿದಂತಿತ್ತು. ಗಾರ್ಗೆ ಇದೇ ಆ ಅಕ್ಷರ ಎಂಬ ಬ್ರಾಹ್ಮಣರು ಹೇಳುತ್ತಾರೆ. ಅದು ಅಸ್ಥೂಲ, ಅಸ್ಥಾಣು, ಅಸ್ವರ, ಅದೀರ್ಘ, ಅಲೋಹಿತ, ಅಸ್ನೇಹ, ಅಚ್ಛೇಯ, ಅತಮಸ್ಸು, ಅವಾಯು, ಅನಾಕಾಶ, ಅಸಂಗ, ಅರಸ, ಅಗಂಧ, ಅಚಾಕ್ಷುಷು, ಅಶ್ರೋತ್ರ, ಅವಾಕ್, ಅಮನಸ್ಸು, ಅತೇಜಸ್ಸು, ಅಪ್ರಾಣ, ಅಮುಖ, ಅಮಾತ್ರ, ಅನಂತರ, ಅಹಬಾಹ್ಯ. ಇದು ಯಾವುದನ್ನೂ ತಿನ್ನುವುದಿಲ್ಲ, ಅದನ್ನು ಯಾವುದೂ ತಿನ್ನುವುದಿಲ್ಲ. ಈ ಅಕ್ಷರದ ಶಾಸನದಿಂದಲೇ ಗಾರ್ಗಿ ಸೂರ್ಯಚಂದ್ರರು ತಮ್ಮ ಆಸ್ಥಾನಗಳಲ್ಲಿ ನಿಲ್ಲಿಸಲ್ಪಟ್ಟಿದ್ದಾರೆ. ಈ ಅಕ್ಷರದ ಪ್ರಶಾಸನದಿಂದಲೇ ಗಾರ್ಗಿ ದ್ಯುಲೋಕ ಪೃಥ್ವಿಗಳು ತಮ್ಮ ಸ್ಥಾನಗಳಲ್ಲಿ ನಿರ್ಮಿಸಲ್ಪಟ್ಟಿವೆ. ಈ ಅಕ್ಷರದ ಪ್ರಶಾಸನದಿಂದಲೇ ಗಾರ್ಗಿ ನಿಮಿಷಗಳು, ಮುಹೂರ್ತಗಳು, ಅಹೋರಾತ್ರಿಗಳು, ಪಕ್ಷಗಳು, ಮಾಸಗಳು, ವರ್ಷಗಳು ತಮ್ಮ ಸ್ಥಾನದಲ್ಲಿ ನಿಲ್ಲಿಸಲ್ಪಟ್ಟಿವೆ. ಈ ಅಕ್ಷರದ ಶಾಸನದಿಂದಲೇ ಗಾರ್ಗಿ ಕೆಲವು ನದಿಯ ಪೂರ್ವ ವಾಹಿನಿಗಳಾಗಿ, ಇನ್ನು ಕೆಲವು ಪಶ್ಚಿಮ ವಾಹಿನಿಗಳಾಗಿ, ಮತ್ತೆ ಕೆಲವು ಆಯಾ ದಿಕ್ಕುಗಳಲ್ಲಿಯೂ ಹರಿಯುತ್ತಿರುತ್ತವೆ. ಆ ಅಕ್ಷರದ ಶಾಸನದಿಂದಲೇ ಗಾರ್ಗಿ ಮನುಷ್ಯರ ದಾನಗಳನ್ನು ಹೇಳುತ್ತಾಳೆ. ದೇವತೆಗಳು ಯಜಮಾನನನ್ನು, ಪಿತೃಗಳ ದರ್ವಿ ಹೋಮವನ್ನು ಅವಲಂಬಿಸುತ್ತಾರೆ. ಯಾವನು ಗಾರ್ಗಿ ಈ ಅಕ್ಷರವನ್ನು ತಿಳಿದುಕೊಳ್ಳದೆ ಅನೇಕ ಸಹಸ್ರ ವರ್ಷಗಳವರೆಗೆ ಈ ಲೋಕದಲ್ಲಿ ಹೋಮ ಮಾಡುತ್ತಾನೆಯೋ, ತಪಸ್ಸು ಮಾಡುತ್ತಾನೆಯೋ ಅವನ ಕರ್ಮಫಲ ನಶ್ವರವೇ ಆಗುತ್ತದೆ. ಯಾವನು ಗಾರ್ಗಿ ಈ ಅಕ್ಷರವನ್ನು ತಿಳಿದುಕೊಳ್ಳದೆ ಈ ಲೋಕದಿಂದ ಹೋಗುವನೋ ಅವನು ಕೃಪಣ. ಆದರೆ ಗಾರ್ಗಿ ಯಾವನು ಅಕ್ಷರವನ್ನು ತಿಳಿದುಕೊಂಡು ಲೋಕದಿಂದ ಹೋಗುವನೋ ಅವನು ಬ್ರಹ್ಮವಿದ್. ಗಾರ್ಗಿ ಈ ಅಕ್ಷರ ನೋಡಲ್ಪಡುವುದಿಲ್ಲ, ಆದರೆ ಸಾಕ್ಷಿ. ಅದು ಕೇಳಲ್ಪಡುವುದಿಲ್ಲ, ಅದು ಸ್ತೋತ್ರವು. ಅದು ಮನಸ್ಸಿಗೆ ವಿಷಯವಲ್ಲ, ಆದರೆ ಮೃತವು. ಅದು ತಿಳಿಯಲ್ಪಡುವುದಿಲ್ಲ, ಆದರೆ ವಿಜ್ಞಾತೃ. ಅದಕ್ಕಿಂತ ಬೇರೆ ಸಾಕ್ಷಿ ಇಲ್ಲ, ಅದಕ್ಕಿಂತ ಬೇರೆ ಸ್ತೋತ್ರವಿಲ್ಲ, ಅದಕ್ಕಿಂತ ಬೇರೆ ಮಂತ್ರವಿಲ್ಲ, ಅದಕ್ಕಿಂತ ಬೇರೆ ವಿಜ್ಞಾತ್ರವಿಲ್ಲ. ಈ ಅವ್ಯಕ್ತದಿಂದಲೇ ಗಾರ್ಗಿ ಅವ್ಯಕ್ತವಾದ ಆಕಾಶ ವ್ಯಾಪ್ತವಾಗಿದೆ. ಇದನ್ನು ಕೇಳಿ ಆದ ಮೇಲೆ ಗಾರ್ಗಿ ಸುಮ್ಮನಾಗುವವಳೇ? ಅಲ್ಲಿ ಕುಳಿತಿರುವ ಬ್ರಾಹ್ಮಣರಿಗೆ ಯಾಜ್ಞವಲ್ಕ್ಯರನ್ನು ನಮಸ್ಕರಿಸಿ ಬೀಳ್ಕೊಂಡರು ಅದೇ ಹೆಚ್ಚು ಎನ್ನುವಳು. ನಿಮ್ಮಲ್ಲಿ ಯಾರು ಬ್ರಹ್ಮವಾದವನ್ನು ಇವನನ್ನು ಸೋಲಿಸಲಾರಿರಿ ಎನ್ನುವಳು. ಈ ಚಿತ್ರವನ್ನು ಊಹಿಸಿಕೊಂಡರೆ ಮೈ ರೋಮಾಂಚನವಾಗುವುದು. ಪುರುಷರೆಲ್ಲರೂ ಸೋತು ಸುಮ್ಮನಿದ್ದಾಗ ಯಜ್ಞವಲ್ಕನಂತಹ ಪ್ರಚಂಡ ಬ್ರಹ್ಮವಾದಿಯನ್ನು ಕೆಣಕಬೇಕಾದರೆ ಎಂತಹ ಸತ್ವ ಇವಳಲ್ಲಿರಬೇಕು? ನಿಸ್ಸಂಕೋಚವಾಗಿ ಇಂತಹ ಸ್ತ್ರೀಯನ್ನು ಉಪನಿಷತ್ತು ಒಪ್ಪಿಕೊಳ್ಳುವುದು. ನೋಡಿ, ಗಾರ್ಗಿಗೆ ಎಷ್ಟು ಧೈರ್ಯ. ಅವಳು ಯಜ್ಞವಲ್ಕನನ್ನು, ಅಷ್ಟು ಬ್ರಹ್ಮವಾದಿನಿಯ ಯಜ್ಞವಲ್ಕನನ್ನೇ ತಾನು ಪ್ರಶ್ನೆ ಮಾಡುವ ಮೂಲಕ ಎಲ್ಲವನ್ನ ತಿಳಿಸಿಪಡಿಸ್ತಾಳೆ. ಆ ಸಮಾರಂಭದಲ್ಲಿರುವಂಥ ಎಲ್ಲ ಬ್ರಹ್ಮವತ್ ವಿದ್ವತ್ತಿನ ಋಷಿಮುನಿಗಳಿಗೂ ತಿಳಿಸ್ತಾಳೆ. ಜನಕನಿಗೂ ಆಶ್ಚರ್ಯವಾಗುತ್ತೆ ಇದನ್ನು ಕೇಳಿ. ಅದ ನಂತರ ನಮ್ಮ ವಿಡಿಯೋಗೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರಿಪ್ಷನ್ ಮಾಡಿಲ್ವೋ ಅವ್ರು ಮಾಡಿ ಅಂತ ಹೇಳ್ತಾ, ಲೈಕ್ ಮಾಡಿ ಅಂತ ಹೇಳ್ತಾ, ಎಲ್ಲರೂ ತಮ್ಮ ಆರೋಗ್ಯ ಕಡೆಗೆ ನೋಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋವನ್ನು ಮುಂದಿನ ಎಪಿಸೋಡಲ್ಲಿ ನಾನು ಮುಂದುವರಿಸ್ತೀನಿ ಅಂತ ಹೇಳ್ತಾ, ಓಂ ಶಾಂತಿ ಶಾಂತಿ ಶಾಂತಿ.